ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಗೆಲ್ಲರಿಗೂ ಎಲ್ಲರಿಗೂ ಸಪೋರ್ಟ್ ಮಾಡಿ. ಪಾಪ ಹನುಮಂತಜ್ಜಂಗೆ ಬೇಗ ಮಾಡ್ಕೊಂಡು ಸುಸ್ತಾಗ್ಬಿಟ್ಟೈತೆ. ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ ರೀ. ಲೋ ಪಾಪ ತಾತ ಸುಸ್ತಾಗೈತ್ ಕಣ, ಫೋನ್ ಮಾಡಲ್ಲ.
ಯಪ್ಪ, ಸುಸ್ತಾಗ್ತೈತಪ್ಪ, ನಾನಿಲ್ಲೇ ಬಿದ್ದೋಗ್ತೀನಿ, ಅಯ್ಯೋ.
ತಾತ ತಾತ ಇರೋ, ಫೋನ್ ಮಾಡ್ತಿದ್ದೀನಿ. ಹಲೋ ಹಲೋ, ಯಾರು? ಆಂಟಿ, ಡಾಕ್ಟರ್ ಇಲ್ವೇ? ಹಾ, ಇದಾರೆ, ಬೇರೆ ಪೇಷಂಟ್ ನ ನೋಡ್ತಿದ್ದಾರೆ. ಹೇಳಿ, ಯಾರು ನೀವು? ಆಂಟಿ ಆಂಟಿ, ಸ್ವಲ್ಪ ಎಮರ್ಜೆನ್ಸಿ ಐತಿ, ಬೇಗ ಡಾಕ್ಟರ್ಗೆ ಫೋನ್ ಕೊಡ್ರಿ. ಇಲ್ಲೊಂದ್ ಜೀವ ಸುಸ್ತಾಗ್ಬಿಟ್ಟೈತಿ, ರೀ ಜೀವ. ಸರ್ ಇರಪ್ಪ, ಕೊಡ್ತೀನಿ ಸರ್.
ಏನಮ್ಮ?
ಯಾರೋ ಫೋನ್ ಮಾಡಿದ್ದಾರೆ ಸರ್, ತುಂಬಾ ಎಮರ್ಜೆನ್ಸಿ ಅಂತೆ, ಬೇಗ ಬೇಗ ಕೊಡಿ.
ಹಲೋ.
ಡಾಕ್ಟರ್, ನಾನ್ ಚಿಂಟು.
ಯಾವ ಚಿಂಟು?
ಅಯ್ಯೋ, ಗುಂಡಜ್ಜಿ ಮೊಮ್ಮಗ. ಆವಾಗ ಅವಾಗ ಬರ್ತೀನಲ್ಲ, ಬೇದಿ ಮಾಡ್ಕೊಂಡೆ ಬಿದ್ದೆ ಗಿದ್ದೆ ಅಂತಂದು, ಆ ಚಿಂಟು.
ಹೋ ಹೋ, ನೀನಾ? ಯಾಕಪ್ಪ ಫೋನ್ ಮಾಡಿದ್ಯಾ?
ಡಾಕ್ಟ್ರೆ ಡಾಕ್ಟ್ರೆ, ಅದೇ ನಮ್ಮೂರ್ ತಾಯಿ ಒಂದ್ ಮರ ಐತಲ್ಲ, ಅಲ್ಲಿ ಹನುಮಂತ ಅಜ್ಜ ಬೇದಿ ಮಾಡ್ಕೊಂಡು ಸುಸ್ತಾಗಿ ಕುಕಣೈತೆ. ಬನ್ನಿ ಡಾಕ್ಟರ್, ಅಪ್ಪನ ಈಗ್ಲಾಗ್ಲ ಬಿದ್ದೋತೈತಿ. ನನ್ ಶಾಣ ನಾ ಫುಲ್ ಸುಸ್ತಾಗ್ಬಿಟ್ಟೈತಿ. ಒಂದ್ 10 ಸಲ ಬೇದಿ ಆಗೈತಿ ಇಲ್ಲವರ್ಗುನು. ಅಪ್ಪನ್ ಬನ್ನಿ ಡಾಕ್ಟ್ರೆ.
ಏ, ಪೇಷಂಟ್ ಇದ್ರು ಕಣಪ್ಪ.
ಅಲ್ಲ, ಒಂದ್ ಇಂಜೆಕ್ಷನ್ ಕೊಟ್ಬಿಟ್ಟು ರಪ್ಪನ್ ಬನ್ನಿರಿ ಡಾಕ್ಟ್ರೆ. ಪಾಪ ಹಿರೀ ಜೀವ ಡಾಕ್ಟ್ರೆ, ನಿಮ್ಮ ಅಪ್ಪ ಇದ್ದಂಗೆ ಡಾಕ್ಟ್ರೆ. ನಿಮ್ಮ ಅಪ್ಪನಿಗೆ ಎಷ್ಟು ವಯಸ್ಸಾಯ್ತು ಅಷ್ಟು ವಯಸ್ಸಾಯ್ತೆ ಡಾಕ್ಟ್ರೆ ಹನುಮಂತಜ್ಜಂಗೆ. ರಪ್ಪನ್ ಬರ್ರಿ ಡಾಕ್ಟ್ರೆ, ಪ್ಲೀಸ್ ಡಾಕ್ಟ್ರೆ. ನಿಮಗೆ ಕಾಲಿ ಬೀಳ್ತೀನಿ ಡಾಕ್ಟ್ರೆ, ಕೈ ಮುಗಿತೀನಿ ಡಾಕ್ಟ್ರೆ, ಪ್ಲೀಸ್ ಡಾಕ್ಟ್ರೆ, ಬನ್ನಿ ಡಾಕ್ಟ್ರೆ.
ಸರಿ ಕಣಪ್ಪ, ಆಯ್ತು, ಬರ್ತೀನಿ ಇರು.
ರಪ್ಪನ್ ಬರ್ಬೇಕು ಹೆಂಗ? ಆಮೇಲೆ ಲೇಟ್ ಮಾಡಬೇಡ್ರಿ, ಇವಾಗ್ಲೇ ಇವಾಗ್ಲೇ. ಇನ್ನೊಂದ್ 2 ನಿಮಿಷ ಬಿಟ್ಕೊಂಡು ರಪ್ಪನ್ ಹೊರಡ್ರ.
ಹ್ಞೂ ಸರಿ, ಬಂದೆ. ಇಲ್ಲಾಂದ್ರೆ ಚಿಂಟು, ನೀವೇ ಬೇಗ ಕರ್ಕೊಂಬನ್ನಿ ಅವ್ರನ್ನ, ಯಾವ್ದಾದ್ರು ಗಾಡಿ ಇದ್ರೆ.
ಅಯ್ಯೋ ಸರ್, ಆ ತಾತನ್ ಕುಕ್ಕಮಕ್ಕೂ ಆಗಲ್ಲ ಸರ್. ಹೋಗ್ಲಿ, ನಾವು ಮಂತ ಕಿಡ್ಕೊಂಡು ಹೋಗೋಣ ಅಂದ್ರೆ ನಾವಿಬ್ರು ಸಣ್ಣ, ನಮ್ಮ ಮೇಲೆ ಬಿದ್ರೆ ಆ ತಾತ ಏನ್ ಮಾಡೋದು? ರಪ್ಪನ್ ಬನ್ನಿ ಸರ್, ಆಗಲ್ಲ ಸರ್, ಪ್ಲೀಸ್, ನಿಮಗೆ ಕೈ ಮುಗಿತೀನಿ ಸರ್.
ಹ್ಞೂ ಸರಿ ಕಣಪ್ಪ, ಬಂದೆ.
ತಾತ, ಬೇಜಾರ್ ಮಾಡ್ಕೋಬೇಡಿ ಇರು. ರಪ್ಪನ ಡಾಕ್ಟರ್ ಬರ್ತಾರೆ ಅಷ್ಟೊತ್ತಿಗೆ. ಏನೋ ಎಳ್ನೀರಿದ್ರೆ ಕಿತ್ಕೊಂಬರ್ತೀನಿ ನೀರಾ.
ಯಪ್ಪ, ಆಗಲ್ಲಪ್ಪ, ಹೊಟ್ಟೆ ಉರಿ, ತೇಗು, ಅಯ್ಯೋ ರಾಮ.
ತಡ್ಕ ತಡ್ಕ, ಒಂದ್ 5 ನಿಮಿಷ ತಡ್ಕ. ಓ ಕಿರಣ, ಆ ತಾತನ ಅಚ್ಚುಕಟ್ಟಾಗಿ ನೋಡ್ಕೆ ಹಂಗ. ನಾನು ಅಷ್ಟೊತ್ತಿಗೆ ಎಳ್ನೀರ್ ಕಿತ್ಕೊಂಬರ್ತೀನ. ಹ್ಞೂ ಸರಿ ಕಣೋ, ಹುಷಾರು. ಹ್ಞೂ ಸರಿ. ತಾತ, ಎದ್ರಕಬೇಡ, ಚಿಂಟು ಹೋಗ್ಯಾನಲ್ಲ, ಎಳ್ನೀರ್ ತತ್ತಾನೊಂದಿಟ್ಟು ಕಡಿಮೆ ಆಗ್ತೈತಿ. ತಾತ ತಾತ, ಎಳ್ನೀರ್ ಕುಡಿ.
ತಾತ ತಾತ, ನಿಧಾನ ಕುಡಿ ಎಳ್ನೀರು.
ಓ ಚಿಂಟು, ನೀವೇನನ್ನ ಬಂದಿಲ್ಲ ಅಂದ್ರೆ ಏನಾಗ್ತಿದ್ನೋ ದೇವರೇ. ಏನನ ಇಲ್ಲೇ ಸತ್ಕಿತ್ತೋಗಿದ್ರೆ ಬೇದಿ ಮಾಡ್ಕೊಂಡು. ಯಾರು ನೋಡ್ಕೊಂಬರಪ್ಪ? ನಮ್ಮ ಅಜ್ಜಿಗೆ ನಂದಂತೂ ಚಿಂತೆನೇ ಇಲ್ಲ.
ಅಲ್ಲ ತಾತ, ಅಜ್ಜಿಗೆ ಏನ್ ಗೊತ್ತು? ಇಲ್ಲ ಎಲ್ಲ ಹೋಗಿರ್ತೈತೆ ಅನ್ಕೊಂಡಿರ್ತೈತೆ.
ಚಿಂಟು.
ಡಾಕ್ಟ್ರೇ ಬನ್ನಿ ಡಾಕ್ಟ್ರೇ, ಆ ತಾತ ಸುಸ್ತಾಗೈತೆ ನೋಡ್ರಿ, ಏನಾಗೈತಿ.
ಅಗಳ ಬೇದಿ ಆಗಿದೆ ಅಂದೆ.
ಹ್ಞೂ, ಬೇದಿ ಆಗೈತಿ.
ಯಜಮಾನ್ರೆ, ಏನು ಊಟ ಮಾಡಿದ್ರಿ?
ಅಯ್ಯೋ ಡಾಕ್ಟ್ರೇ, ನಾನು ಭಾನುವಾರ ನಮ್ಮ ಅಜ್ಜಿ ಚಿಕನ್ ಸಾರು ಮಾಡಿಕ್ಕಿತ್ತು, ತಿಂದೆ. ಆ ಅಜ್ಜಿ ನುಗ್ಗೆ ಸೊಪ್ಪು ಸಿಕ್ಕೈತೆ ಅಂತಂದು ಬೆಳಗ್ಗೆನೆ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿ ತಿನ್ನಜ್ಜ ತಿನ್ನಜ್ಜ ಅಂತಂದು ಒಂದು ಬಟ್ಲು ತುಂಬ ಹಾಕೊಟ್ಟಿದ್ದು ತಿಂದು ಬೆಳಗ್ಗೆ ಸಾಯಂಕಾಲ ನುಗ್ಗೆ ಸೊಪ್ಪಿನ ಸಾರ ತಿಂದೆ. ಇನ್ನೊಂದು ದಿವಸ ಶೆಡೆಕಾಯಿ ಸಾರು ಮಾಡಿದ್ಲು, ತಿಂದ್ಬಿಟ್ಟೆ. ಬದನೆಕಾಯಿ ಬಜ್ಜಿ ಕಿವ್ಸಿದ್ಲು ಅಂತ ತಿಂದೆ ಡಾಕ್ಟ್ರೇ. ಹೊಟ್ಟೆ ಗುರಿ, ನಾ ಬಳ್ಳಮ್ಮಂಗ್ ಬೇದಿ ಮಾಡ್ಕೊಂತೀನಿ, ಹೊಟ್ಟೆಗೆ ಹಿಂಡುತೈತಿ ರಾಮ. ಏಳೆಂಟು ಸಲ ಆಗಿತ್ತು, ಇವಾಗ ಸೇರಿ 10 ಸಲ ಬೇದಿ ಆಗೈತೆ ಡಾಕ್ಟ್ರೇ. ಹೋ, ಆ ಹುಡುಗರು ಏನಾನ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕಿತ್ತು ನಾನು? ಹಾ, ನಂತಾಗೆ ನಮ್ಮ ಫೋನ್ ಐತಿ, ಹಂಗ ಚಿಂಟು ಹೋಗಿ ಎಳ್ನೀರು ಕಿತ್ಕೊಬಂದು ಕೊಟ್ಟ. ಇವಾಗ ಒಂದಿಟ್ಟು ಹೊಟ್ಟೆ ತಣ್ಣಗಾತು.
ಬೇಷ್ ಚಿಂಟು, ಒಳ್ಳೆ ಕೆಲಸ ಮಾಡಿದ್ಯಾ. ಅಲ್ಲ ಯಜಮಾನ್ರೆ, ಈ ಹೊಲ್ದಾಗ ನಾನು ಏನು ಮಾಡೋಣ? ಇಂಜೆಕ್ಷನ್ನೂ ಕೊಡಂಗಿಲ್ಲ, ತುಂಬ ಸುಸ್ತಾಗಿದ್ದೀರ. ಇನ್ನು ಆಸ್ಪತ್ರೆ ತಕ ಬಂದಿದ್ರೆ ಗ್ಲೂಕೋಸನ್ನ ಹಾಕ್ತಿದ್ದೆ. ಏನು ಮಾಡೋದು? ನಾನು ಗ್ಲೂಕೋಸ್ ಬರ್ಕೊಡ್ತೀನಿ. ORS juice ತರ್ಸ್ಕೊಂಡು ಗ್ಲೂಕೋಸ್ ಪುಡಿ ಹಾಕೊಂಡು ನೀರಿಗೆ ಸ್ವಲ್ಪ, ಆಮೇಲೆ ಬೇದಿಗೆ ಮಾತ್ರೆ ತಂದು ಬರ್ಕೊಡ್ತೀನಿ. ಚಿಂಟು ತರ್ಸ್ಕೊಂಡು ಕುಡೀರಿ ಹೆಂಗ?
ಏನೋ ಮಾಡಿ ಡಾಕ್ಟ್ರೇ.
ಚಿಂಟು ಬಾ, ಇದೆಲ್ಲ ಬೇಗ ತಂದು ಕೊಡು, ಆ ತಾತ ತುಂಬ ಸುಸ್ತಾಗಿದ್ದಾರೆ.
ಸರಿ ಡಾಕ್ಟ್ರೆ, ಆತು. ಲೋ ಲೋ, ಬಾರಲ್ಲ, ತಾತಂಗ್ ಸುಸ್ತೈತೆ. ಹೆಂಗ ಇಬ್ರು ಕೈ ಕಾಲು ಹಿಡ್ಕೊಂಡ್ ಕರ್ಕೊಂಡ್ ಹೋಗೋಣ ಬಾರಲ್ಲ. ಸರಿ ನಡಿ, ಡಾಕ್ಟ್ರು ಬರ್ಕೊಡ್ತಾರ, ಅದೆಲ್ಲ ತಂದ್ಕೊಡ್ತೀನಿ ಬಾ.
ಪಾಪ ಆಗಲ್ಲ ಪಾಪ.
ನೀನ್ ಹೆದರ್ಕೋಬೇಡ, ನಾವು ಕರ್ಕೊಂಡ್ ಹೋಗ್ತೀವಿರು. ಅಯ್ಯಪ್ಪ.
ಪಾಪ ಇಳಿಸ್ರೋ, ನಿಮ್ ಕೈಲಿ ಆಗಲ್ಲ ಇಳಿಸ್ರೋ.
ಸುಮ್ನಿರ್ ತಾತ. ಈ ತಾತ.